ಕೈಲಿಟ್ಟು ನೀ ಭೂಮಿ ಮ್ಯಾಗ ಬದುಕೋದಿಲ್ಲ. ಹೆಂಗಿದ್ರಪ್ಪ ಅಟ್ರು ಆರಾಮಿದ್ರ ಎಲ್ಲಾರು? ಹಾ, ಎತ್ತು ನಿನ್ನ ಗಾಂಡೀವ ಶಿವನನ್ನು ಕೊಟ್ಟ ನಿನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡ ಮಾವ. ಹಿಡಿಬೇಕಾರೆ ಇದು ಬೇಕಣ ಕಡಿ ಅಂದ್ರೆ ಕೈತನ JCB ತಾನು ಮುಚ್ಚಬೇಕು ನೋಡ ನಾನು. ಹೆಂಗಿದ್ರಪ್ಪ ಅಟ್ರು ಆರಾಮಿದ್ರಲ್ಲ? ಸೌಂಡ್ ಆಪರೇಟಿಂಗ್ ಮಾಡತ್ ಏನ್ ಮಾಡ್ದೆ ಪಂಢರಪುರ ಪಿಂಡ್ರಿ ಮಗನ ಎಕೋತಿಗೆ ನಿಂಗನ. ಎಲ್ಲಾರು ಹೆಂಗಿದ್ರಪ್ಪ ಯಪ್ಪ ಸಂಬಂಧಿಕರು ಇದ್ರಲ್ಲ ನಡೀದ್ರಲ್ಲ? ನೀವೊಂದ್ ಕೆಲಸ ಮಾಡ್ಯಪ್ಪ, ಅಲ್ಲೇ ಒಂದ್ ಕೆಲಸ ಮಾಡಿ ಕರೆಂಟ್ ಹಿಡ್ಕೋ. ಅವ್ರ ಆಧಾರ್ ಕಾರ್ಡ್ ತೋರ್ಸ್ ಬಸ್ಸಿ ಹೋಗ್ಕಾರ, ನೀ ಪ್ಯಾನ್ ಕಾರ್ಡ್ ತೋರ್ಸ್, ಆಂಬುಲೆನ್ಸ್ ಮನೆಗೆ ಬರ್ತೈತೆ. ಅಲ್ಲಿ ನೋಡ್ಬೇಡ ಇಲ್ಲಿ ನೋಡಿ, ಇವತ್ತೊಂದು ಆಧಾರ್ ಕಾರ್ಡ್ ಬಿಡು ಮಾವ, ಪ್ಯಾನ್ ಕಾರ್ಡ್ ನೋಡ. ಹಾ, ರೆಡಿ ಇದ್ರಪ್ಪ ಅಟ್ರು? ನಿಮ್ಮ ಸೌಂಡ್ ನಮ್ಮ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಇಲ್ಲಿ ಎಲ್ಲ ಮುಟ್ಟಿ ಕೇಳ್ಬೇಕು. ರೆಡಿ ಇದ್ರಿ? ಏನಪ್ಪಾ ಅಂದ್ರೆ ಒಳ್ಳೆ ಗಂಡ್ಮಕ್ಳು ಜಾಡ್ಸೋದು, ಹಾಸೋದು, ಎಬ್ಸೋದು, ಹಚ್ಚೋದು. ನಾ ಜಾಡಸರ್ ಮ್ಯಾಗ ಜಾಡಿಸ್ಬೇಕು, ಎಬಸರ್ ಮ್ಯಾಗ ಎಬಸ್ಬೇಕು. ರೆಡಿ ಇದ್ರಲ್ಲ? ನನಗೇನ್ ಕಿಮ್ಮತ್ ತಗೊಲ್ಪ, ನಿಮ್ಮ ಊರಾಗ ಗಂಡ್ಮಕ್ಳು ಮಂದಿ ಕಿಮ್ಮತ್ ತಗೋ. ರೆಡಿ ಇದ್ರಪ್ಪ ಅಟ್ರು? ರೆಡಿ ಇಲ್ಲ? ಸ್ಟಾರ್ಟ್. ಹಾ, ಜಾಡಿಸು. ನಾ ಫಸ್ಟ್ ಟೈಮ್ ನೋಡೋಣ 7 ವರ್ಷದ ಮ್ಯಾಗ ಗಂಡ್ಮಕ್ಳಿಗೆ ಊರಾಗ ಕಿಮ್ಮತ್ ಹೊಂಟಿದ್ದು. ಏ ಸಂಬಂಧಿಕರು ಇದ್ರು ಅಟ್ರು ಗಂಡ್ಮಕ್ಳಿಲ್ಲ? ಏ ರೆಡಿ ಇದ್ರಪ್ಪ ಅಟ್ರು? ಜಾಡಸರ್ ಮ್ಯಾಗ ಜಾಡಸ ರೆಡಿ ಇದ್ರಲ್ಲ? ಜಾಡಿಸು. ಅವರ ನೀವಲ್ರವ, ನೀವು ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡಾರ ಬೇಡಪ್ಪ ನಮಗ. ನಾಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮುಂದೆ ಅಟ್ಟ ನಮಗ್ ಬೇಕ. ರೆಡಿ ಇದ್ರಪ್ಪ ಅಟ್ರು? ಹಾ, ಜಾಡಿಸು.
ಜಾಡಿಸು.
ನೀವು ಅಟ್ರು ಮನಿಗೆ ಹೋಗ್ಬಿಡ್ರಪ್ಪ ನೀವು. ಏನ್ ಸಂಬಂಧ ಕಳಿ.
ಇರ್ಲಿ ಇರ್ಲಿ, ಏ ಇರ್ಲಿ.
ಇರ್ಲಿ ಸರ, ಏನ್ ಕಿಮ್ಮತ್ ಕೇಳ್ತಾರಪ್ಪ ಊರಾಗ ಗಂಡ್ಮಕ್ಳು? ಏನ್ ಸಂಬಂಧಿಕರು ಇದ್ರು ಅಟ್ರ ಕಡೆಯಾರ?
ಸಾಕೀಗ ಅದೊಂದು ಕಳಿಬೇಡಿ ಇನ್ನು.
ಬ್ಯಾಡ ಅಂದ್ರೆ ಸರ. ಹಾ, ಚಾಕ ಸ್ಟಾರ್ಟ್ ಇದ್ರ ಬರ್ರಿ, ಈಗ ರೆಡಿ ಇದ್ರಲ್ಲ? ಹಾ, ಜಾಡಿಸು.
ಜಾಡಿಸು.
ನೀ ಅಲ್ಲಿ ಅವ್ವ, ಮತ್ ನಮ್ಮ ಮಂದಿ ಬೇರೆ ಐತಿ, ನೀನ್ ತಪ್ಪು ತಿಳ್ಕೊತಾರ ಮತ್ತ. ನೀ ಕೈ ಮುಗಿಲಪ್ಪ ಏನ? ಆ, ನೀ ಬಾ ನಾ ತಿಂದು ಕಳಿಲ್ಲ ಮತ್ತ. ಬರೀ ಬಾ ಅಂತಾನ ಕಳಿ ಅಂತಾನ, ಎಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಐತಲ್ಲ. ಹಾ, ಚಕ್ ಚಾಟ. ಹಾ, ಜಾಡಿಸು. ಎಬಸ್ ಎಬಸ್ ಎಬಸ್. ಏನ್ ಎಬ್ಸ ವಯಸ್ಸಾರ ವಯಸ್ಸ ನಿಂದ ಎಬ್ಸುದ? ಹುರುಪ ಮಾವ ಹುರುಪ ಹೆಚ್ಚಬೇಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಯಾರಪ್ಪಂದ ಏನೈತಿ ನೋಡ, ಯಾರಪ್ಪಂದ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾರಪ್ಪಂದ ಏನೈತಿ ನಾನು ನಾವು ಗಜಮಾನ ಅಂದೈತನಪ್ಪ ನನಗೆ. ಏ ನೀನು ಕಾಲರ್ ಬೀಳಪ್ಪ. ಅವ್ರು ಗೋಪಾಲ ವಾರಸವ್ರು ಮೊದಲ ನಾನು ತಲೆ ಮೇಲೆ ತಾಟಾಗಿ ಮಲಗಿಸ್ತಾರೆ ಇನ್ನೊಂದು ತಾಸಿಗೆ. ಆದ್ರೆ ಯಾರಪ್ಪಂದ ಏನೈತಿ ನಾ ಅಂತಿನ ಗಜಮಾನ ನಮ್ದೈತಂತ. ಏನ್ ದಿನ ರಾತ್ರಿ ಸಲ್ಲಿ ಹಿಡಿಯೋ ನೋಡಿ ಮಕ್ಕೋತಿ HD ಕರ್ರಂಪ. ಹಾ, ರೆಡಿ ಇದ್ರಪ್ಪ ಎಲ್ಲಾರು ಸಂಬಂಧಿಕರಿದ್ರು? ಮುಂದಿನ ಸಲ ಕಪ್ಪ ಇವ್ರ RCB ಅಭಿಮಾನಿ ಇಲ್ಲ ಇಲ್ಲ.
ಮುಂದಿನ ಸಲ ಕಪ್ಪ
ನಂದೇ ಐತಿ.
ನಿಂದಲ್ಲವ, ನಿಮ್ಮದು ಬೇರೆ ತಟ್ಟ ಹಾಸ್ಕೊಂಡು ಹಾಸ್ಯ ಮಕ್ಕೋದೊಟ್ಟ ನಿಮ್ದು. ಹಾ, ರೆಡಿ ಭಟ್ರು. ಹಾ, ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ನೋಡ ಲಕ್ಷ್ಮಿ, ನೀನ್ ಮಣ್ಣು ಕೊಡಕ್ಕೆ ಎರಡು ಚಂದ ಕ್ಯಾಮ್ರಾದಾರ ಐದು ಮಂದಿ ಮುಂದೆ ಕುಂತಾರ ನೋಡಿಲ್ಲ. ಹಾ, ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡಿಸಿತ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋರು ಉಂಟು. ಹಾ, ಸರ್ವಜ್ಞ ಇಲ್ಲ ನಾವ. ಹಾ, ಆರಾಮದ್ಯಪ್ಪ. ಹಾ, ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ.
ಆಹಾ.
ಮೈಲಾರಿ ಯಪ್ಪ, ನಿನ್ನ ಅಪ್ಪಟ ಅಭಿಮಾನಿ ಅದಾರ. ಹೇಳದ ವಿಡಿಯೋ ಕಾಲಿಂಗ್ ಮಾಡಿ HD ನೋಡತ್ತಿ ನಿನ್ನ ಇಲ್ಲಿ ಬಾಯ್ಲಿ. ನಿನ್ನ ಅಭಿಮಾನಿ ಕುಂತಾರ. ರೆಡಿದ್ರ ಪಟ್ಟು ಸಪೋರ್ಟ್. ಹಾ, ಇರಪ್ಪ, ನೀ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಹಾ, ಬಾಯ್ಲಿ ಒಂದ್ ಸೆಕೆಂಡ್ ಇತ್ತು ಬಾ. ಆಮೇಲೆ ನೋಡಕ್ಕೆ ಬಾ. ಮೆಸೇಜ್ ಅಲ್ಲೇ ಕುಂತಾಳಕ್ಕೆ ಬಾಜುಕ. ಈಗ ನಮ್ಮ ಹುಡುಗರು ಕುಂತಾರಿಲ್ಲಿ, ನೀ ನನ್ನ ಸಂಬಂಧಿಕ ಅಕ್ಕಿ ಸಂಬಂಧಿಕ ಒಂದ್ ಹೇಳ್ಬಿಡ.
ನಾ ಯಾವತ್ತು ಹುಡುಗರ ಪರವಾಗಿ.
ಹಾ, ಅದ್ರಲ್ಲಪ್ಪ. ಹಾ, ಇರ್ಲಿ. ಲಕ್ಷ್ಮೀ ಬಿಜಾಪುರ ಕಮಾನ್ ಇಬ್ರು.
ನಾ ಯಾವತ್ತು ನೊಂದ ಪ್ರೇಮಿಗಳ ಪರವಾಗಿ.
ಯಪ್ಪ, ನಂದು ಪ್ರೇಮಿ.
ನಾ ಯಾವತ್ತು ಬಿಟ್ಟು ಹೋದಾಕಿನ ಹುರ್ಸೋ ಸಂಬಂಧನ ನಾ ಇರೋದು.
ನೀ ಇದೇ ಕರೆಕ್ಟ್ ಐತಿಪ್ಪ. ಅದಕ್ಕೆ ಅವನು 16 ಚಡ್ಡಿ ಕಳ್ದದ ನಂದು ಪ್ರೇಮಿ ಸಂಬಂಧ.
ಹೌದು.
ಅಯ್ಯೋ, ಅದಾಳೆ
ಗೋಪಾಲ್ ಸರ.
ನಾ ಯಾವತ್ತು ನಮ್ಮ ಹೆಣ್ಮಕ್ಳ ಪರವಾಗಿ.
ಸರ, ನೀವು ನೋಡಕ್ ಹೋಗ್ಬೇಡ್ರಿ.
ಹೌದು.
ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು, ಲೇಡಿ ಟೈಗರ್.
ಗೋಪಾಲ್ ಸರ್, ನಾಳೆ ಏನಾದ್ರು ನೀವು ಹೊಣೆ ಹಾಕಿರ್ ನೋಡ್ರಿ, ಮತ್ತೆ ಕೇಳಿಸ್ಕೋರಿ ಇಲ್ಲಿ ಗಪ್ಪ.
ಹ್ಞೂ, ಬ್ಯಾಡಗಪ್ಪ ರೀ, ಒಳಗದಾರ ಮುಚ್ಚಿದಾರ JCB ತಂದ ಅಣ್ಣ.
ಹೌದು.
ಯಪ್ಪ, ಈಗ ಮೈಲಾರ ಚಪ್ಪಾಳ ಬರ್ಸಕ್ ಹಸ್ತಾನೋ, ಇವ್ರು ಚಪ್ಪಾಳ ಬರ್ಸಕ್ ಹಸ್ತಾರ. ಆರ್ ಅವ್ರ ಸೌಂಡ್ ಬೇರೆ, ನಮ್ಮ ಸೌಂಡ್ ಬೇರೆ. ಮೈಲಾರ ನಾವು ಎರಡು ಒಂದ. ಇವ್ರು ಹೆಣ್ಮಕ್ಳ ಚಪ್ಪಾಳ ಬರ್ಸಕ್ ಹಚ್ಚುನ. ಹೆಣ್ಮಕ್ಳ ಚಪ್ಪಾಳ ಬಾರ್ಸುದ ಗಣಮಾಳ ಯಾರು ಚಪ್ಪಾಳ ಬರ್ಸಂದ್ರ ಒಂದೇ ಗಣಮಕ್ಳ ಜಾಡ್ಸುದು, ಎಬ್ಸುದು, ಹಾಸುದು, ಹಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ. ಅಣ್ಣ, ಎಲ್ಲರೂ ಸೈಲೆಂಟ್, ಅಟ್ಟು ಸೈಲೆಂಟ್ ಚಕ್. ಹಾ,
ನಮ್ಮ ಲೇಡಿ ಟೈಗರ್ ಚಪ್ಪಳ ಹೆಂಗ್ ಬರ್ಬೇಕಂದ್ರ ನಿಡುಗುಂದೆ ಆಚೆ ಇರ್ಬೇಕು, ಸೌಂಡ್ ಆ ಕಡೆ ಕೇಳಿರ್ಬೇಕು, ಎಲ್ಲರೂ ಗಾಬರಾಗಿರ್ಬೇಕು, ಹಂಗ ಸೌಂಡ್ ಬರ್ಬೇಕು ನಮ್ಮ ಹೆಣ್ಮಕ್ಳದು. ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ಎಲ್ಲಿಗೋ ಪಯಣ, ಯಾವುದೋ ದಾರಿ,
ತವರಿಗೆ ಬಾ ತಂಗಿ.
ತರ್ತೀನಿ ನಿನಗ ನಾ ಅಂಗಿ.
ಇಲ್ಲಿ ಕೇಳ, ನಮ್ಮ ಹೆಣ್ಮಕ್ಳು ಯಾಕೆ ಸ್ಲೋ ಆಗಿ ಬಾರ್ಸಾಕತ್ತಾರಂದ್ರ ನಮಗ ರೊಟ್ಟಿ ಮಾಡಿ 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 ಸಾಕಾಗಿರ್ತೈತಿ.
I can't believe this.
ಎಟ್ಟತ ಚಪ್ಪಾಳೆ ಬಾರಿಸ್ಬೇಕು ನಾವು? ಹಾ.
ಅಲ್ಲ, ನೀವು ರೊಟ್ಟಿ ಮಾಡಿ ಬ್ಯಾಸರಾಗಿರ್ತೈತೆ. ಹಗಲ್ ರಾತ್ರಿ ನಾವು ನಟ್ಟ ಕಡ್ದು ನೆಗಲ ಹೊಡೆದಾರ, ನಮ್ಗೆ ಎಷ್ಟು ಬ್ಯಾಸರಾಗಿರ್ಬಾರ್ದ. ಹೌದಾಗ ಕರೆಕ್ಟ್ ಇದ್ರು
ಹೌದು.
ಸರ. ಇವ್ನು ಮುಚ್ಚಿರಿ ಒಂದ್ ಅರ್ಧ ತಾಸು ಎಲ್ಲಾರು ಒಬ್ಬರು ಎಂಟಕ್ಕೆ ಹೋಗಾನಲ್ರಿ ಅವ. ಅಲ್ಲ, 180 ರೂಪಾಯಿ ಬೀರಿದ್ದು 250 ರೂಪಾಯಿ ಆಗೈತೆ. 120 ರೂಪಾಯಿ ಓಡಮಂಗಿ ಹೋದ್ 250 ರೂಪಾಯಿ ಆಗೈತೆ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ರೆ ಮತ್ತೆ ನಿಯತ್ತಾದಂತ ಕುಡ್ಕುರಿದ ಹೌದಲ್ಲ?
ನೀವು ಊರಾಗ ಕುಡ್ಕರೇನಪ್ಪ?
ಆಹಾ.
ಸರ್ಕಾರ ನಡೆಸಿದ ಮಕ್ಕಳೇ ಇಲ್ಲ.
ಆಹಾ.
ಅಯ್ಯೋ.
ಇಲ್ಲ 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 ಇಲ್ಲ.
ಹಾ ಕಾಕ, ಎಮ್ಮಲ್ ಕನಕನದಲ್ಲಿ ಕೇಸರಿ. ಆ ಎಮ್ಮಲ್ ಆಟ ತೋರ್ಸತಾನೆ, ಅದ್ರ ಜೊತೆ ತಂಬಾಕಟ್ ಮಿಕ್ಸ್ ಮಾಡ.
ಹೊಟ್ಟೆಲೆಲ್ಲ ಕೇಸರಿ.
ಹಾ, ಇನ್ನೊಂದು ಏನಪ್ಪ ಇಂಪಾರ್ಟೆಂಟ್ ಅಂತಂದ್ರ ದಯವಿಟ್ಟು ಸಪೋರ್ಟ್ ಮಾಡ್ರಿ, ಪ್ರೋತ್ಸಾಹ ಮಾಡ್ರಿ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನೆಪ್ಪ.
ಹೌದಾ?
ನೀ ಕನ್ಫ್ಯೂಸ್ ಆಗ್ಬೇಡಪ್ಪ, ನಮ್ಮ ಅಪ್ಪ ಬರ್ದಾವ. ಹಾ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ.
ಯಾವ ಯಾರ?
ಇಲ್ಲ, ನಮ್ಮ ಅವ್ವನ ಗಂಡ ನನಗೇನಕ್ಕನ ಅಪ್ಪ ಕಣ.
ಹೌದ್ರಿಪ್ಪ.
ಹಾ, ಅಪ್ಪ ಬರ್ತಾನೆ. ಇನ್ನೊಂದ್ ಸ್ಕಿಪ್ನಾಗ ಬಂದು ಒಂದು ಹಾಡ ಹಾಡ್ತಾನೆ. ಆ ಹಾಡ ಹಾಡಿದ್ಕಿವ್ ಏನಾರು ಡ್ಯಾನ್ಸ್ ಮಾಡಿ ಚಪ್ಪಾಳೆ ಏನಾರು ಬಡದ್ರಪ್ಪ ಅಂತಂದ್ರ ನಾನು ಇವತ್ತಿನ ಏನ್ ಪಗಾರ ಐತೆ ಒಟ್ಟು ಬಿಟ್ಕೊಡ್ತೀನಿ. ಸಪೋರ್ಟ್ ಮಾಡ್ತಾರ ಭಟ್ರು.
ಹಾ ಹಾ ಹಾ.
ಹಾ, ಓಕೆ, ಇನ್ನೊಂದ್ಸಲ ಹೊಳೆ ಬರೋಣ. ಅಲ್ಲಿ ತನ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.
ಏ ತಡೆ, ಒಂದ್ ಹಾಡು ಹಾಡು.
ನೋಡ್ರಿ ಅಣ್ಣಗೌಡ್ರೆ, ನಿಮಗೊಂದ್ ಮಾತು ಹೇಳ್ತೀನಿ ಕೇಳ್ರಿ ಒಂಚೂರು. ಗಂಡ್ಮಕ್ಳು ಯಾರು ದಾರು ಪೀರು ಕುಡ್ಯಾಕ್ ಹೋಗ್ಬೇಡ್ರಿ.
ಯಾರು ಕುಡಿಬೇಡ್ರಿ, ದಾರು ಕುಡಿಬೇಡ್ರಿ, ಸರಿ ಕುಡ್ರಿ.
ಅದೇನು ಬೀರ ಪೀರ ಚಾಯ್ಸ್ ಅದೇನ ಕುಡಿತಿರಲ್ಲ,
ಅದ್ನ ಯಾವ್ದು ಕುಡಿಬೇಡ್ರಿ, ಬರೀ ಓಲ್ಡ್ ಮಂಕ್ ಹೊಡ್ರಿ.
ಕುಡುದು ಮನಿಗ್ ಹೋಗಿ ಜಗಳ ತೆಗ್ಯಾಕ್ ಹೋಗ್ಬೇಡ್ರಿ.
ಒಟ್ಟ ಜಗಳ ತೆಗಿಬೇಡ್ರಿ, ಕೈ ಕಾಲ್ ಕಟ್ಟಿ ಕಟ್ರಿ.
ಹಾ, ನಮ್ ಹೆಣ್ಮಕ್ಳು ಏನ್ ಸುಮ್ ಬಿಡ್ತಾರತ್ ಮಾಡಿ ಏನ? ಅವಾಗಿದ್ರ ಅವಾಗ ಸುಮ್ ಕೊಡ್ತೀವಿ, ಈಗೇನ್ ನಮ್ ಹೆಣ್ಮಕ್ಳು ಏನ್ ಸುಮ್ ಕೊಡಂಗಿಲ್ಲ. ಆ ತರ ಕುಡಿದು ಬರ್ತಾರಲ್ರಿ, ಎಲ್ಲ ಅವ್ರದ್ದು ಲಗೇಜ್ ಎಲ್ಲ ಹೊರಗ್ ಹಾಕ್ಬಿಡ್ರಿ, ಕೂಳೆ ಕೊಡ್ಬೇಡ್ರಿ.
ಅಯ್ಯವೇ ಲಗೇಜ್, ಏ ತಡಿ, ಲಗೇಜ್ ಏನ್ ಮಾಡ್ಬೇಕು?
ಅಂದ ಅರ್ಬಿ ಎಲ್ಲ ಹೊರಗ್ ಹಾಕ್ಬೇಕು.
ಹೊರಗೆ ಹಾಕ್ಬೇಕು. ನಮ್ಮ ಮನೆಗೆ ನೀ ಬಂದ್ಯಾ, ನಿಮ್ಮ ಮನೆಗೆ ನಾವು ಬಂದ್ವಿ.
ನಿಮ್ಮ ಎಲ್ಲ ಕಷ್ಟ ಎಲ್ಲ ಸಹಿಸ್ಕೊಂಡು ನಾವು ಬದುಕ್ತಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ. ನಮ್ಮ ಹೆಣ್ಮಕ್ಳು ಎಲ್ಲ ಸಹಿಸ್ಕೊಂಡು ಹೊಟ್ಟೆ ಕಟ್ಕೊಂಡ್ ಕುದುರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ ನಮ್ಮ ಹೆಣ್ಮಕ್ಳು.
ಒಂದ್ ಹಾಡ ಇದು ಕೇಳೇನ?
ಹಾ, ಯಾವ್ದದು?
ಅಂತವನಿರಲಿ ಇಂಥವನಿರಲಿ ಎಂತೆಂಥವನಿರಲಿ, ತಾಳಿ ಕಟ್ಟಿದ ಮೇಲೆ ಅವನು ದೇವರ ಸಮಾನ, ತಂಗಿ ದೇವರ ಸಮಾನ.
ಎಲ್ಲ ಕರೆಕ್ಟ್ ಐತಿ, ತಂಗಿ ಅನ್ಬಾರ್ದಾಗಿತ್ತು.
ನನಗ್ ತಂಗಿನ ಆಕಿ,
ಹೌದಾ?
ಹಾ,
ನಿನಗ ತಂಗಿ ಅನ್ಸ್ಬೇಕಂದ್ರ ಒಳಗದ ಕರಿತೀನಿಗಪ್ಪ.
ಇಲ್ರಿ, ನಮ್ಮ ಹೆಣ್ಮಕ್ಳು ಬಾಳ ಕೆಲಸ ಮಾಡ್ತಿರ್ತಾರ. ಯಾರು ಪ್ಲೀಸ್ ಯಾರು ಗುಟ್ಕ ಪಿಟ್ಕ ತಿನ್ನಕ್ ಹೋಗ್ಬೇಡ. ಅದೇ ರೊಕ್ಕ ನಮ್ಮ ಹೆಣ್ಮಕ್ಳಿಗೆ ಮಾಡ್ರಿ.
ಅವೇ ನಾವ್ ಏ ಅಣ್ಣ, ಅಣ್ಣ ನಂದೊಂದು ಪ್ರಶ್ನೆ ಐತ್ರಿ ವೈಯಕ್ತಿಕವಾಗಿ, ನೀವು ಅದನ್ನ ಏನಾರ ಮಾಡ್ರಿ ಚಂದಾಗ.
ಹಾ ಹೇಳು. ಹಾ,
ಹಾ ಕೆಲ್ಸತ್ತಿಲ್ಲಣ್ಣ, ಕೆಲ್ಸಲ್ಲ ಲಿಪ್ಟಿಕ್
ಲಿಪ್ಟಿಕ್ಕ
ಅವಗೊಟ್ಟು ಕೊಟ್ಟ ಬಾವು ವ್ಯಾನಿಟಿ ಬ್ಯಾಗ್ ನಂದ. ಹಾ ಒಂದು ಮತ್ತೆ ಏನಂದಿಲ್ಲ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ.
ಹಚ್ಕೋತೀವಿ. ಹಾ, ಪ್ಲೀಸ್ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಮಾಡಬೇಡ್ರಿ.
ಏಯ್ ನಾ ಹೇಳಿದ್ದೆ ಅಷ್ಟೇ ಹೇಳ್ಬೇ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ, 100 ವರ್ಷ ಬದುಕ್ತೀರಿ.
ನಮ್ಮ ಹೆಣ್ಮಕ್ಳು. ಹಾ ಹಾ, ತಿನ್ಬೇಡ್ರಿ, ಬದುಕ್ತೀವಿ.
ತಿನ್ಲಾರ್ದವ ಯಾವ ಬದುಕಂತ ತೋರ್ಸ ನೋಡವಿ. ತಿಂದವನು ಸಾಯೋದ, ತಿನ್ಲಾರ್ದವನು ಸಾಯೋದ. ತಿಂದಾರ ಏನಾಕೈತಿ ಕಾಕ, ಒಂದಿನ ಮೊದಲು ಹೊಕ್ಕಿವ್ ನಾವು, ಅವ ಒಂದಿನ ಲೇಟ್ ಆಗಿ ಬರ್ತಾನ, ಮತ್ತ ದೋಸ್ತಿ ಮ್ಯಾಗ ಕೊಡತೈತಿ ನಮ್ಮದ.
ನಾ ನಿಮಗ ಒಳ್ಳೇದನ್ನ ಬಯಸ್ತೀವಿ ನಾವು, ಅದನ್ನ ಅರ್ಥ ಮಾಡ್ಕೋಬೇಕು ನಮ್ ಗಂಡ್ಮಕ್ಳು.
ಈಗ ಗೋಪಾಲ್ ಇಂಚಗೇರಿ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ.
ನಾ
ಓಕೆ, ತುಂಬಾ ಧನ್ಯವಾದಗಳು. ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ನಮ್ಮ ಶಿವ ಮುರುಗೋಡು ಅವರಿಗೆ ತುಂಬಾ ಧನ್ಯವಾದಗಳು.
ಸರ್, ಮೊನ್ನೆ ನೀವು ಹುಡುಕೆ ಹುಡುಕಾಡಿದ್ರಿ, ಎಲ್ಲಿ ಹೋಗಿದ್ರಿ ನೀವು? ಗೋವಾದಾಗ್ರಿ ಎಲ್ಲ ಹೋಗಿದ್ರು, ನಾವೆಲ್ಲ ಹುಡುಕಾಡಿವಿ, ಎಲ್ಲಿ ನಾಪತ್ತೆನೆ ಆಗಿದ್ರು, ಅದು ಎಲ್ಲಿ ಹೋಗ್ಯಾವ ಅಂತ ನಮಗೂ ಅರ್ಥ ಆಗತ್ತಿಲ್ಲ.
ಏ ತಡಿ, ಏಯ್ ಅಣ್ಣ ಎಲ್ಲಿ ಹೋಗಿದ್ರಿ?
ಸರ್, ಇವತ್ ಹೇಳ್ಬೇಕ್ರಿ ನಾವು ಎಲ್ಲಿ ಹೋಗಿದ್ರಿ?
ಮೆಜೆಸ್ಟಿಕ್ ಲೈವೇ ಹೋಗ್ಯವ ನಾವು. ನೀ ಯಾಕೆ ಕೇಳಕತ್ತಿ ಅದನ್ನ? ಒಳ್ಳೊಳ್ಳಿ ಎಲ್ಲರಿಗೂ ಗೊತ್ತಾಗೈತಿ, ನಿನಗೆ ಗೊತ್ತಾಗದ.
ನಾವೆಲ್ಲ ಕಳ್ಕೊಂಡ್ರು ಕಳ್ಕೊಂಡ್ರು ಅಂತ ಹುಡುಕೆ ಹುಡುಕಾಡ್ರಿ ಗೋವಾ ತುಂಬಾ, ಎಲ್ಲಿ ಸಿಗ್ಲೇ ಇಲ್ಲ.
ಬಟ್ ಒಂದು ಖುಷಿ ಏನ್ ಗೊತ್ತನ್ರಿ ಅಣ್ಣ,
ಹಾ
ಬಿಜಾಪುರದಾಗ ಬಂದು ನಿಡಗುಂದ್ಯಾಗ ಮನಿ ಕಟ್ಟಬಹುದು, ನಿಡಗುಂದ್ಯಾಗಿದ್ದ ಬಿಜಾಪುರದಾಗ ಹೋಗಿ ಸೆಟ್ಲ್ ಆಗಿ ಮನಿ ಕಟ್ಟಬಹುದು. ಆದ್ರೆ ಕರ್ನಾಟಕ ಬಿಟ್ಟು, ಜಿಲ್ಲೆ ಬಿಟ್ಟು, ತಾಲೂಕು ಬಿಟ್ಟು, ಹಳ್ಳಿ ಬಿಟ್ಟು ಗೋವಾ ರಾಜ್ಯದೊಳಗೆ ಕರ್ನಾಟಕದ ಒಂದು ಸೈನ್ಯ ಕಟ್ಕೊಂಡ್ರಲ್ಲ, ನಿಜವಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ.
ಅದಕ್ಕಂತಾರ ಕನ್ನಡಿಗರಿಗೆ ಗತ್ತ ತಾಕತ್ತ ಏನೋ ಅನ್ನೋದು ಅಲ್ಲಿ ತೋರಿಸ್ತಾರೆ. ನಿಜವಾಗಿ ಬಹಳ ಖುಷಿ, ಹೆಮ್ಮೆ. ನಿಮಗೇನು ಅನ್ಸುತ್ತೆ ಸರ್ ಮೆಜೆಸ್ಟಿಕ್ ನೋಡಿ?
ಮೆಜೆಸ್ಟಿಕ್ ನೋಡಿ. ಓಕೆ, ಈಗ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ಗಾಯಕಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಮತ್ತೆ ವೇದಿಕೆಗೆ ಬರ್ತಾ ಇದ್ದಾರೆ. ಮುಂದಿನ ಗೀತೆ ಈಗ ಕೇಳಿ ಆನಂದಿಸಿ. ರಾತ್ ಭರ್ SMS किया तो रात कट गई, रात भर SMS किया तो रात कट गई, सुबह उठकर बैलेंस देखा तो चड्डी पट गई. ಓಕೆ, ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ ತಾಯಿ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಇದು ಹೆಸರಾಂತ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ತಂಡದಿಂದ ಈಗ ಮತ್ತೆ ಮಲ್ಲು ಮುದ್ದೇಬಿಹಾಳ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಮಲ್ಲು ಮುದ್ದೇಬಿಹಾಳ ಅವರಿಗೆ ಒಂದು ಹೆಸರು ತಂದು ಕೊಟ್ಟಿರುವಂತಹ ಗೀತೆ, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನಮ್ಮ ಗೆಳೆಯಾಗ ಸಟ್ಟ ಅನ್ನುವಂತಹ ಗೀತೆ ಈಗ ಕೇಳಿ ಆನಂದಿಸಿ.
ಓಕೆ, ಟ್ರ್ಯಾಕ್ ಸೌಂಡ್. ಹಾ, ಇಲ್ಲಿ ಯಾರ್ಯಾರು ಪಾರಿವಾಳ ಹಾರೋಗ್ಯಾವ ಅಣ್ಣ? ಏನು ಅಣ್ಣ, ಜನಪದ ಜೋಸ ಇಲ್ಲ. ಹಾಡೋಣ್ರೆ ಬೇಡ ಜನಪದ? ನಿಮ್ಮ ಹಾರೋಗ್ಯಾವ? ಹಾ ಅಣ್ಣ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದ್ಯಾನಪ್ಪ.
ಆಹಾ,
ಹುಡುಗಿ ಹೋಟೆಲ್ಗೆ ಒಯ್ದ ಕುಡಿಸಿದ್ದೆ ತಮಸಪ್ಪ, ನನ್ನ ಬಕರಾ ಮಾಡಿ ನನ್ನ ಗೆಳೆಯನು ಕೂಡ ಓಡಿ ಹೋಗ್ಯಾಡ್ರಿ ಗಪ್ಚಪ್ಪ, ಓಡಿ ಹೋಗ್ಯಾಡ್ರಿ ಗಪ್ಚಪ್ಪ. Okay, track sound.
ನೀ ಯಾಕಿರ್ಬೇಕು ಸಪ್ಪ, ಹಾಕ್ಬೇಕಾಗಿತ್ತು ಒಂದು ಮಾಪ.
ಹಂಗ ಮಾಡಿ.